ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೆಲಸದಲ್ಲಿ ಯಾವ ಡಿಸ್ಕೌಂಟು ಇಲ್ಲ, ಎಲ್ಲ ಪಾತ್ರೆನೂ ತೊಳಿಲೇಬೇಕು ಅಂತಾರೆ ಭಾಮಿನಿ. ಖಂಡಿತ ಅತ್ತೆ, ಇಲ್ಲಿ ಯಾರೂ ನನ್ನ ಬಗ್ಗೆ ಚಿಂತೆ ಮಾಡೋ ಅಗತ್ಯ ಇಲ್ಲ, ಇಲ್ಲಿರೋ ಈ ಜುಜ್ಬಿ ಪಾತ್ರೆಗಳನ್ನು ತೊಳೆದು ಬಿಸಾಕ್ತೀನಿ ಅಂತಾಳೆ ರಚನಾ. ಏನು ಜುಜ್ಬಿ ಪಾತ್ರೆನಾ? ಹಲೋ ರಚನಾ ಮೇಡಮ್, ಇದು ಬರೀ ಟ್ರೀಸರ್ ಅಷ್ಟೇ ಅಂತಾಳೆ ಭಾಮಿನಿ. ಹಾಗಾದರೆ ಟ್ರೈಲರ್ ಅಂತಾನೆ ಬಾಲ. ಅಲ್ಲಿ ನೋಡಿ ಒಂದ್ಸಲ ಅಂತಾರೆ ಭಾಮಿನಿ. ಆಗ ಎಲ್ಲರೂ ನೋಡ್ತಾರೆ, ಕಟ್ಟೆ ತುಂಬ ಪಾತ್ರೆ ಇರುತ್ತೆ. ಟ್ರೈಲರೇ ಈ ರೇಂಜಿಗಿದೆ ಅಂದರೆ ಇನ್ನು ಸಿನಿಮಾ ಅಂತಾಳೆ ಸ್ಟೆಲ್ಲ. ಲುಕ್ ಅಂತ ಚಿಟಿಕೆ ಹೊಡಿತಾರೆ ಭಾಮಿನಿ. ಪಾತ್ರೆ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಹತ್ತು ನಿಮಿಷದಲ್ಲಿ ಈ ಜುಜ್ಬಿ ಪಾತ್ರೆನೆಲ್ಲ ತೊಳೆದು ಬಿಡಮ್ಮ, ನಾನು ಇಲ್ಲೇ ಚೇರ್ ಹಾಕ್ಕೊಂಡು ಕೂತ್ಕೊಂಡು ನೀನು ಪಾತ್ರೆ ತೊಳೆಯೋದನ್ನು ಗಮನಿಸ್ತಾ ಇರ್ತೀನಿ. ಅಯ್ಯೋ, ಇನ್ನೊಂದು ಪಾತ್ರೆ ಮಿಸ್ ಆಗಿದೆ, ನೀನು ಸ್ಟಾರ್ಟ್ ಮಾಡು, ನಾನು ತೊಗೊಂಡು ಬರ್ತೀನಿ. ಏಯ್, ನೀವೆಲ್ಲರೂ ಜಾಗ ಖಾಲಿ ಮಾಡಿ ಇಲ್ಲಿಂದ ಹೋಗಿ ಅಂತಾರೆ ಭಾಮಿನಿ. ಎಲ್ಲರೂ ಹೋಗ್ತಾರೆ. ಆಗ ರಚನಾ ಚೇರಲ್ಲಿ ಕೂತ್ಕೊಂಡು ಪಾತ್ರೆನೇ ನೋಡ್ತಾ ಇರ್ತಾಳೆ. ಈಚೆ ಭಾಮಿನಿ ಬರುವಾಗ ಬಾಲ ಕಣ್ಣಿಗೆ ಖಾರದ ಪುಡಿನ ಹಾಕ್ತಾನೆ. ಅಮ್ಮ ಅಂತ ಅವ್ರು ಹೋಗ್ತಾರೆ. ಬಾಲ ಸ್ಟೆಲ್ಲ ಜೀವ ರಕ್ಷಿತ್ ಕೃಷ್ಣ ರಚನಾ ಹತ್ರ ಬರ್ತಾರೆ. ರಚನಾ ಸೈಡ್ಗೆ ಬನ್ನಿ ಅಂತಾನೆ ಜೀವ. ಇವಾಗೇನು ಕಾಳಜಿ ತೋರಿಸೋದು ಬೇಕಾಗಿಲ್ಲ, ಇದು ನನ್ನ ಕರ್ತವ್ಯ, ನಾನು ಮಾಡ್ಕೋತೀನಿ ಅಂತಾಳೆ ರಚನಾ. ಸ್ಟೆಲ್ಲ ಎಳ್ಕೊಂಡು ನಡೀರಿ ಅಂತಾನೆ ಬಾಲ. ನಾನು ಮಾಡ್ತೀನಿ ಅಂದರೂ ಬಿಡದೆ ಅವಳನ್ನು ಕೂರಿಸಿ ಉಳಿದವರೆಲ್ಲ ಪಾತ್ರೆನ ತೊಳೆದಿಡ್ತಾರೆ. ಈಚೆ ಭಾಮಿನಿ ಕಣ್ಣನ್ನು ತೊಳ್ಕೊಂಡು ಉಫ್ ಅಂತ ಇದ್ದಕ್ಕಿದ್ದ ಹಾಗೆ ಕಣ್ಣಿಗೆ ಖಾರದ ಪುಡಿ ಹೇಗೆ ಬಿತ್ತು, ಇದೆಲ್ಲ ಆ ಸಂಜೀವ ಗ್ಯಾಂಗ್ ಕೆಲಸ ಅನಿಸುತ್ತೆ, ಆ ರಚನೆಗೆ ಸಹಾಯ ಮಾಡೋಕ್ಕೆ ಹೀಗೆಲ್ಲ ಮಾಡಿರ್ತಾರೆ, ಖಂಡಿತ ಅವರನ್ನು ರೆಡ್ ಹ್ಯಾಂಡಾಗಿ ಹಿಡಿತೀನಿ ಅಂತ ಬರ್ತಾರೆ ಭಾಮಿನಿ. ಅಷ್ಟರಲ್ಲಿ ಇವರೆಲ್ಲ ಪಾತ್ರೆನ ತೊಳೆದಿಟ್ಟು ಹೋಗಿರ್ತಾರೆ. ರಚನಾ ಸುಸ್ತಾದವಳ ಥರ ನಾಟಕ ಮಾಡ್ತಿರ್ತಾಳೆ. ಇವರೆಲ್ಲ ಅಲ್ಲೇ ಅಡ್ಗಿಕೊಂಡು ನೋಡ್ತಿರ್ತಾರೆ. ರಚನಾ ಇಷ್ಟು ಬೇಗ ಇಷ್ಟೊಂದು ಪಾತ್ರೆನ ತೊಳೆದ ಒರೆಸಿ ಇಟ್ಬಿಟ್ಟಿದ್ಯಾ ಅಂತಾರೆ ಭಾಮಿನಿ. ಹೇಳಿದ್ನಲ್ಲ ಅತ್ತೆ, ಇದೆಲ್ಲ ನನಗೆ ಜುಜ್ಬಿ ಕೆಲಸ ಅಂತ ಅಂತಾಳೆ ರಚನಾ. ನಿಜವಾಗ್ಲೂ ಇಷ್ಟು ಪಾತ್ರೆನ ನೀನೇ ತೊಳೆದ, ಇಲ್ಲ ಆ ಜೀವ ಗ್ಯಾಂಗ್ ಇದರಲ್ಲಿ ಇದ್ರಲ್ಲ ಅಂತಾರೆ ಭಾಮಿನಿ. ಏನತ್ತೆ ನೀವು, ನೀವೇ ಅವರನ್ನು ಓಡಿಸ್ಬಿಟ್ರಲ್ಲ ಅಂತಾಳೆ ರಚನಾ. ಓಕೆ ಓಕೆ, ನನಗೆ ಯಾಕೋ ನಂಬಕ್ಕಾಗ್ತಿಲ್ಲ, ಆದರೂ ಓಕೆ ನಡಿ, ಮುಂದಿನ ಟಾಸ್ಕ್ಗೆ ಹೋಗೋಣ ಅಂತಾರೆ ಭಾಮಿನಿ. ಮುಂದಿನ ಟಾಸ್ಕ್ ಏನತ್ತೆ ಅಂತಾಳೆ ರಚನಾ. ಬಟ್ಟೆ ಒಗೆಯೋದು, ಲೊಕೇಶನ್ ಶಿಫ್ಟ್ ಅಂತಾರೆ ಭಾಮಿನಿ. ನೋಡುವಾಗ ಬಟ್ಟೆ ರಾಶಿನೇ ಇರುತ್ತೆ. ಅದನ್ನು ನೋಡಿ ಶಾಕ್ ಆಗ್ತಾಳೆ ರಚನಾ. ಇದೇನಮ್ಮ ನೀನು ಒಗಿಬೇಕಾಗಿರೋ ಬಟ್ಟೆಗಳು ಅಂತಾರೆ ಭಾಮಿನಿ. ನೋ ವರೀಸ್ ಅತ್ತೆ, ವಾಷಿಂಗ್ ಮಿಷನ್ಗೆ ಹಾಕಿದರೆ ಐದಾರು ರೌಂಡಲ್ಲಿ ಎಲ್ಲ ಮುಗ್ದೋಗುತ್ತೆ ಅಂತಾಳೆ ರಚನಾ. ವಾಷಿಂಗ್ ಮಿಷನ್ ಕೆಟ್ಟೋಗಿ ಎರಡು ದಿನ ಆಯಿತು, ಟ್ಯಾಪಲ್ಲಿ ನೀರು ಬರ್ತಿದೆ, ಸೋಪು ಸರ್ಫ್ ಎಲ್ಲ ಅಲ್ಲೇ ಇದೆ, ಬಕೆಟ್ ಮಗ್ಗು ರೆಡಿ ಇದೆ, ನೀನು ಬಟ್ಟೆ ಒಗೆಯೋದನ್ನು ನೋಡ್ಕೋದಿಕ್ಕೆ ನಾನು ರೆಡಿ ಇದ್ದೀನಿ, ಸ್ಟಾರ್ಟ್ ಮಾಡು ಅಂತಾರೆ ಭಾಮಿನಿ. ಆಗ ಜೀವ ಬಾಲಂಗಿಯನ್ನು ತೋರಿಸ್ತಾನೆ. ಅತ್ತೆ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತಾನೆ ಬಾಲ. ನೀವೆಲ್ಲ ಯಾಕೆ ಬಂದ್ರಿ ಇಲ್ಲಿ ಅಂತಾರೆ ಭಾಮಿನಿ. ಬನ್ನಿ ಇಲ್ಲಿ ಹೇಳ್ತೀನಿ ಅಂತಾನೆ ಬಾಲ. ಏನು ಅಂತ ಭಾಮಿನಿ ಬರ್ತಾರೆ. ಸ್ಟೆಲ್ಲ ಅವ್ರ ಮನೆ ಹತ್ರ ಅಗರ್ಭ ಶ್ರೀಮಂತರಿದ್ದಾರಂತೆ, ಅವರಿಗೆ ಒಬ್ಬಳೇ ಮಗಳಂತೆ, ನಮ್ಮ ಕಪಿಲ್ಗೆ ಅವಳನ್ನು ತಂದ್ಕೋಬೋದಾ ಅಂತ ಅಂತಾನೆ ಬಾಲ. ಅಗರ್ಭ ಶ್ರೀಮಂತರ ಒಬ್ಬಳೇ ಮಗಳ ಅಂತಾರೆ ಭಾಮಿನಿ. ಆಗ ಜೀವ ಭಾಮಿನಿ ತಲೆ ಮೇಲೆ ಏನೋ ವೈಟ್ ಪೇಸ್ಟನ್ನು ಹಾಕ್ತಾನೆ. ಆಗ ಸ್ಟೆಲ್ಲ ಅಯ್ಯೋ ಕಾಗೆ ಸುಸು ಮಾಡ್ತು ಅನಿಸುತ್ತೆ ಅಂತಾಳೆ. ಚೀಚಿ ಅಂತ ಕೈಯಿಂದ ಮುಟ್ತಾಳೆ ಭಾಮಿನಿ. ಕಾಗೆ ಯಾರ ವಾಹನ ಹೇಳಿ ಅಂತಾನೆ ಬಾಲ. ಶನಿ ವಾಹನ ಅಂತಾರೆ ಭಾಮಿನಿ. ಚಿಕ್ಕಮ್ಮ ಬೇಗ ಹೋಗಿ ತಲೆನ ತೊಳ್ಕೊಳ್ಳಿ, ಯಮಗಂಡ ಕಾಲದಲ್ಲಿ ಕಾಗೆ ಪಿಚಿಕೆ ಹಾಕ್ಬಿಟ್ಟಿದೆ, ಏನು ಗ್ರಹಚಾರ ಕಾದಿದೆಯೇನೋ ಅಂತಾನೆ ಜೀವ. ಅಯ್ಯೋ ದೇವ್ರೆ ಅಂತ ಭಾಮಿನಿ ಓಡ್ತಾರೆ. ಆಗ ಎಲ್ಲರೂ ಸೇರಿ ಪಟಪಟ ಬಟ್ಟೆನೆಲ್ಲ ತೊಳೆದು ಒಣ ಹಾಕ್ತಾರೆ. ನಂತರ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ರಚನಾ ಒಂದು ಬಟ್ಟೆನ ಹಿಂಡೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಆಗ ಭಾಮಿನಿ ಬಂದು, ರಚನಾ ನಾನು ಇಷ್ಟು ಕೂದಲು ತೊಳ್ಕೊಂಡು ಬರೋಷ್ಟರಲ್ಲಿ ನೀನು ಇಷ್ಟೆಲ್ಲ ಬಟ್ಟೆ ಒಗ್ಬಿಟ್ಟ ಅಂತಾರೆ ಭಾಮಿನಿ. ಅಯ್ಯೋ ಅತ್ತೆ, ನನ್ನ ಕೆಲಸ ಅಂತ ಬಂದರೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಮುಗಿಸ್ಬಿಡ್ತೀನಿ ಅಂತಾಳೆ ರಚನಾ. ಜೀವ ಗ್ಯಾಂಗ್ ಎಲ್ಲಿ ಅಂತಾರೆ ಭಾಮಿನಿ. ಎಲ್ಲಿ ಅಂತಾಳೆ ರಚನಾ. ಮುಂದಿನ ಟಾಸ್ಕ್ ಅಂತಾಳೆ. ಇನ್ನೂ ಬಟ್ಟೆ ಸೀರೀಸ್ ಮುಗ್ದಿಲ್ಲ ಅಮ್ಮ ಅಂತ ಮತ್ತೆ ಬಟ್ಟೆ ಗಂಟನ ಹಾಕಿ, ನೀನು ಇದನ್ನು ನೋಡ್ಕೊ, ನಾನು ಅವರನ್ನೆಲ್ಲ ನೋಡ್ಕೋತೀನಿ ಅಂತ ಹೋಗ್ತಾರೆ. ಒಳಗಡೆ ಭಾಮಿನಿ ಹತ್ರ ಜೀವನ್ ಬಿಟ್ಟು ಮತ್ತೆಲ್ಲರೂ ಕೂತಿರ್ತಾರೆ. ಜೀವ ಎಲ್ಲಿ ಅಂತಾರೆ ಭಾಮಿನಿ. ರೂಮಲ್ಲಿದ್ದಾನೆ, ಬೇಕಿದ್ರೆ ಹೋಗಿ ನೋಡಿ ಅಂತಾನೆ ಬಾಲ. ಹೋಹೋ, ನಾನು ಆ ಕಡೆ ಹೋದ ತಕ್ಷಣ ನೀವು ಈಚೆ ಕಡೆ ರಚನಾಗೆ ಹೆಲ್ಪ್ ಮಾಡೋ ಪ್ಲಾನ, ಅದೆಲ್ಲ ನನ್ನ ಹತ್ರ ನಡೆಯಲ್ಲ ಮಗ ಅಂತಾಳೆ ಭಾಮಿನಿ. ಪಾಪ ರಚನಾ ಸರಿಯಾಗಿ ಸಿಕ್ಕಾಕೊಂಡ್ರು ಅಂತ ಗೊಣಗ್ತಾನೆ ಬಾಲ. ಈಚೆ ಪದ್ಮಜ ರೂಮಲ್ಲಿ ಕೂತ್ಕೊಂಡು ರಚನಾ ಕಾಲಿಗೆ ನಮಸ್ಕಾರ ಮಾಡಿದ್ದು, ಚೀಟಿ ವಿಷಯ ನಾನು ಯಾರಿಗೂ ಹೇಳಿಲ್ಲ ಅಂದಿದ್ದನ್ನು ನೆನಪು ಮಾಡಿಕೊಂಡು ಮತ್ತೆ ಚೀಟಿ ತಗೊಂಡು ಅದರಲ್ಲಿ ಒಳ್ಳೆಯವಳ ಥರ ಕಾಣ್ತಿದ್ದಾಳೆ, ಅವಳನ್ನು ನಾನು ನಂಬಬಹುದಾ ಅಂತ ಬರೆದು ಅದನ್ನು ಹೊಡೆದು ಅವಳು ಸಂಜೀವನ ಹೆಂಡತಿ, ಅವಳನ್ನು ನಾನು ನಂಬಾರ್ದು ಅಂತ ಬರೀತಾರೆ. ಈಚೆ ರಚನಾ ಬಟ್ಟೆ ತೊಳೆಯೋಕೆ ಹೊರಟಾಗ ಜೀವ ಬರ್ತಾನೆ. ಆಗ ರಚನಾ ಅವನ್ನ ತಳ್ತಾಳೆ. ಆಗ ಅವಳ ಕೈನ ಹಿಡ್ಕೊಂಡು ಬಟ್ಟೆಗೆ ಸೋಪನ್ನು ಹಚ್ಚಿಸ್ತಾನೆ ಜೀವ. ಹಾಗೆ ಒಬ್ಬರನ್ನೊಬ್ಬರು ನೋಡ್ತಾರೆ. ಅವಳ ಮುಂಗುರುಳನ್ನು ಹಿಂದೆ ಮಾಡ್ತಾನೆ ಜೀವ. ಸೋಪಿನ ನೊರೆನ ರಚನಾ ಕೆನ್ನೆಗೆ ಹಾಕಿ ಉಪ್ಪ ಕೊಡಿ ಅಂತ ಕೈನ ತೋರಿಸ್ತಾನೆ. ನಂತರ ರಚನಾ ನಾಚ್ಕೋತಾಳೆ. ನಂತರ ಇಬ್ಬರು ಬಟ್ಟೆನ ಹಿಂಡಿ ಒಣಗಿಸ್ತಾರೆ. ಜೀವ ರಚನಾನ ತಪ್ಕೋತಾನೆ. ಹಾಗೆ ಡ್ಯಾನ್ಸ್ ಮಾಡ್ತಾರೆ. ಜೀವ ರಚನಾ ಹಿಂದೆ ಓಡುವಾಗ ಬಕೆಟ್ನ ನೀರು ಚೆಲ್ಲುತ್ತೆ. ಆ ಶಬ್ದಕ್ಕೆ ಭಾಮಿನಿ ಉಳಿದವರೆಲ್ಲರೂ ಏನಾಯಿತು, ಏನಂದು ಸೌಂಡ್ ಬಂತಲ್ಲ ಅಂತ ರಚನಾ ಹತ್ರ ಬರ್ತಾರೆ. ರಚನಾ ಸುಮ್ಮನೆ ನಿಂತಿರ್ತಾಳೆ. ಜೀವ ಅಲ್ಲಿರಲ್ಲ. ರಚನಾ ಏನಾಯಿತು ಅಂತಾರೆ ಭಾಮಿನಿ. ಸ್ವಲ್ಪ ತಲೆ ತಿರುಗಿದ ಹಾಗೆ ಆಗ್ತಿದೆ ಅಂತಾಳೆ ರಚನಾ. ಜೀವ ಒಂದು ಬೆಡ್ಶೀಟ್ನ ತಲೆ ಮೇಲೆ ಇಟ್ಕೊಂಡು ಕೂತಿರ್ತಾನೆ. ಇದೇನು ಈ ಬೆಡ್ಶೀಟ್ನ ಒಗ್ದೇ ಇಲ್ವಲ್ಲ ಅಂತ ಭಾಮಿನಿ ಜೀವ ಹತ್ರ ಹೋಗುವಾಗ ಬಾಲ ಜೀವ ಅಂತ ಕೂಗ್ತಾನೆ. ಎಲ್ಲವನು ರಚನಾಗೆ ಹೆಲ್ಪ್ ಮಾಡಿ ಎಲ್ಲಿ ಹೋದವನು ಅಂತಾರೆ ಭಾಮಿನಿ. ಜೀವ ಇಲ್ಲೆಲ್ಲಿದ್ದಾನೆ, ರೂಮಲ್ಲಿದ್ದಾನೆ ಅಲ್ವಾ ರಚನಾ ಅಂತಾನೆ ಬಾಲ. ಆಗ ರಚನಾ ತಲೆ ಸುತ್ತ ಬಂದ ಹಾಗೆ ನಾಟಕ ಮಾಡ್ತಾಳೆ. ರಚನಾ ರಚನಾ ಅಂತ ಬಾಲ ಅಷ್ಟೆಲ್ಲ ಎಲ್ಲ ಭಾಮಿನಿ ಡಿಕ್ಕಿ ಹೊಡಿತಾರೆ. ಭಾಮಿನಿ ಕೆಳಗಡೆ ಬಿದ್ದು ಎಚ್ಚರ ತಪ್ಪುತ್ತೆ. ಆಗ ಜೀವ ಬಂದು ರಚನಾ ತಲೆ ಹಿಡ್ಕೊಂಡು ಕೂತಿರ್ತಾನೆ. ಬಾಲ ಗಾಳಿ ಹಾಕ್ತಾ ಇರ್ತಾನೆ. ಭಾಮಿನಿಗೆ ಎಚ್ಚರಾಗಿ ಸಂಜೀವ ನೀನು ಯಾವಾಗ ಬಂದ್ಯೋ ಅಂತಾರೆ. ನೀವು ಆಕಾಶ ನೋಡಿಕೊಂಡು ದೇವರನ್ನ ನೆನೆಸ್ಕೋತಿದ್ರಲ್ಲ ಆಗ ಬಂದೆ ಅಂತಾನೆ ಜೀವ. ಮೇಡಮ್ ಸುಸ್ತಾಗ್ತಿದ್ಯಾ, ತುಂಬ ತಲೆ ಚಕ್ಕರ್ ಬರ್ತಿದ್ಯಾ ಅಂತಾಳೆ ಸ್ಟೆಲ್ಲಾ. ಮೇಡಮ್ನ ಅಡ್ಮಿಟ್ ಮಾಡಬೇಕು ಅನಿಸ್ತಿದೆ ಅಂತಾನೆ ರಕ್ಷಿತ್. ಹಾಸ್ಪಿಟಲೆಲ್ಲ ಬೇಡ, ಇಂಜೆಕ್ಷನ್ ಹಾಕ್ತಾರೆ ಅಂತಾಳೆ ಕೃಷ್ಣ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮೇಡಮ್, ಸರಿ ಹೋಗುತ್ತೆ. ಛೇ, ಈ ರೇಂಜಿಗೆಲ್ಲ ಕೆಲಸ ಕೊಟ್ರಲ್ಲ ಅವರು ಅಂತಾಳೆ ಸ್ಟೆಲ್ಲಾ. ಭಾಮಿನಿ ಅಲ್ಲಿಂದ ಎದ್ದು ಕನಕಾಂಬರಿ ಹತ್ರ ಆಸ್ಪತ್ರೆಗೆ ಅಡ್ಮಿಟ್ ಆಗೋ ರೇಂಜಿಗೆ ನಾನು ಟಾರ್ಚರ್ ಕೊಟ್ಟಿದ್ದೀನಿ ಅಕ್ಕ ಅಂತಾರೆ. ಶಬಾಷ್ ಭಾಮಿನಿ, ನನ್ನ ನಂಬಿಕೆನ ಉಳಿಸ್ಕೊಂಡ್ಬಿಟ್ಟೆ ನೀನು, ನನ್ನ ನಿಯತ್ತಿನ ಸಿಪಾಯಿ ನೀನು. ಹೌದು, ರಚನಾ ಏನು ಮಾಡ್ತಿದ್ದಾಳೆ ಅಂತಾರೆ ಕನಕಾಂಬರಿ. ಮೇಲೆ ಏಳೋಕ್ಕೂ ಆಗದೆ ಟೆರೆಸ್ ಮೇಲೆ ಬಿದ್ದಿದ್ದಾಳೆ. ಸಂಜೀವ ಮತ್ತು ಗ್ಯಾಂಗು ಅವಳಿಗೆ ನೀರು ಕುಡಿಸ್ಕೊಂಡು ಗಾಳಿ ಹೊಡಿತಿದ್ದಾರೆ ಅಂತಾಳೆ ಭಾಮಿನಿ. ಹಾಗಾದರೆ ಬಾ ನೋಡ್ಕೊಂಡು ಬರೋಣ ಅಂತ ಕನಕಾಂಬರಿ ಬರ್ತಾರೆ. ಈಚೆ ಜೀವ ಕನಕಾಂಬರಿ ಚಿಕ್ಕಮ್ಮ ಬರ್ತಿದ್ದಾರೆ ಅಂತಾನೆ. ಅವ್ರ ಮುಂದೆ ನಾಟಕ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಕಂಡು ಹಿಡಿತಾರೆ ಅಂತಾನೆ ಬಾಲ. ರಚನಾ ನೀವು ಬನ್ನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಥರ ನಾಟಕ ಮಾಡಿ ಬನ್ನಿ ಅಂತಾನೆ ಜೀವ.
ಮೇಡಮ್ಗೆ ನಡೆಯೋಕ್ಕಾಗಲ್ಲ, ತಲೆ ಸುತ್ತಾ ಇದೆ ಅಂತಾಳೆ ಸ್ಟೆಲ್ಲಾ. ಹೌದಲ್ವಾ ಜೀವ, ಎತ್ಕೊಳ್ಳಿ ಅಂತಾಳೆ ರಚನಾ. ಏನು, ನಾನು ನಿಮ್ಮನ್ನೇ ಎತ್ಕೊಂಡು ರೂಮ್ ತನಕ ಹೋಗೋದಾ? ನೋಡು ಬಿದ್ದು ಹೋಗುತ್ತಷ್ಟೇ ಅಂತಾನೆ ಜೀವ. ಡೈರೆಕ್ಟರ್ ಹೇಳ್ತಿದ್ದೀನಿ ಎತ್ಕೊಳ್ಳಯ್ಯ ಅಂತಾನೆ ರಕ್ಷಿತ್. ಜೀವ ರಚನಾನೇ ಎತ್ಕೋತಾನೆ. ಆಗ ಕೃಷ್ಣ ಖುಷಿಯಿಂದ ಕ್ಲಾಪ್ಸ್ ಮಾಡ್ತಾಳೆ. ಕೃಷ್ಣ, ಅಮ್ಮಂಗೆ ಹುಷಾರಿಲ್ಲ, ಅಳಬೇಕು ಅಂತಾನೆ ಬಾಲ. ಅಮ್ಮ ಅಂತ ಕೃಷ್ಣ ಹೇಳ್ತಾಳೆ. ಜೀವ ಬರುವಾಗ ಕನಕಾಂಬರಿ ಭಾಮಿನಿ ಎದುರುಗಡೆ ಬರ್ತಾರೆ. ಚಿಕ್ಕಮ್ಮ ದಾರಿ ಬಿಡಿ, ಜ್ಯೂಸ್ ಕುಡಿಸಿಲ್ಲ ಅಂದರೆ ಕೋಮಕ್ಕೆ ಹೋಗ್ತಾರೆ ಅಂತಾನೆ ಜೀವ. ಸರಿ ಮೊದಲು ಕರ್ಕೊಂಡು ಹೋಗು ಅಂತಾರೆ ಕನಕಾಂಬರಿ. ಎಲ್ಲ ಹೋಗ್ತಾರೆ. ಏನೇ ಭಾಮಿನಿ, ಅವಳನ್ನು ಈ ಗತಿಗೆ ತಂದಿದ್ಯಾ, ಬಹಳ ಕಿಲಾಡಿ ಇದೆಯಾ ನೀನು ಅಂತಾರೆ ಕನಕಾಂಬರಿ. ನಂತರ ಈಚೆ ರಚನಾ ಎಲ್ರಿಗೂ ತಿಂಡಿನ ಬಡಿಸಿ, ತಿಂಡಿ ತಿಂದು ಟೇಸ್ಟ್ ಮಾಡಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಹೇಳಿ, ನೆಕ್ಸ್ಟ್ ಟೈಮ್ ಕಲೆಕ್ಟ್ ಮಾಡ್ಕೋತೀನಿ ಅಂತಾಳೆ. ಆಗ ಎಲ್ಲರೂ ತಿಂತಾರೆ. ಮೇಡಮ್ ಫುಡ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತಾಳೆ ಸ್ಟೆಲ್ಲಾ. ಬಾಯಲ್ಲಿಟ್ಟರೆ ಅಮೃತ ಥರ ಕರ್ಗೋಗ್ತಾ ಇದೆ ಅಂತಾನೆ ಬಾಲ. ನೀನು ಯಾವಾಗ ನೋಡಿದ್ದು ಅಮೃತನ ಅಂತಾರೆ ಭಾಮಿನಿ. ರಾತ್ರಿ ಒಂಬತ್ತು ಗಂಟೆ ಮೇಲೆ ಟ್ರೈ ಮಾಡ್ತಿರ್ತೀನಿ, ನೀವು ಟ್ರೈ ಮಾಡ್ತೀರಾ ಅಂತಾನೆ ಬಾಲ. ಮುಚ್ಚೋ ಬಾಯಿ ಕಮಂಗಿ ಅಂತಾರೆ ಭಾಮಿನಿ. ಎಲ್ಲರೂ ಸಖತ್ತಾಗಿದೆ ಅಂತಾರೆ. ಆಗ ದೇವಿ, ನಾನಿನ್ನೂ ಟೇಸ್ಟ್ ಮಾಡಿಲ್ಲ, ಮಾಡಿ ನೋಡ್ತೀನಿ ಅಂತ ಬಾಯಿಗೆ ಹಾಕಿ ಚೆನ್ನಾಗಿದೆ ಅಂತಾಳೆ. ಇವರೆಲ್ಲ ಹೊಗಳೋ ಮಟ್ಟಕ್ಕೇನೂ ಇಲ್ಲ, ಪರವಾಗಿಲ್ಲ ಅಲ್ವಾ ಅಕ್ಕ ಅಂತಾರೆ ಭಾಮಿನಿ. ಮೋಸ ಏನೂ ಇಲ್ಲ, ತಿನ್ಬೋದು ಅಂತಾರೆ ಕನಕಾಂಬರಿ. ಆದರೆ ದೇವಿಗೆ ಇದು ಜೀವ ಮಾಡಿರೋ ತಿಂಡಿ ಅಂತ ಗೊತ್ತಾಗುತ್ತೆ. ನಂತರ ಜೀವನ ಹತ್ರ ಬಂದು, ಅಣ್ಣ ನಿನ್ನ ಕೈ ರುಚಿ ಚೂರು ಬದಲಾಗಿಲ್ಲ, ಹಾಗೇ ಇದೆ, ನೀನು ಅತ್ತಿಗೆನ ಎಲ್ಲೂ ಬಿಟ್ಕೊಟ್ಟಿಲ್ಲ, ನನಗಂತೂ ಹೆಲ್ಪ್ ಮಾಡಲಿಕ್ಕೆ ಆಗಲಿಲ್ಲ ಅಂತಾಳೆ ದೇವಿ. ವರಿ ಮಾಡ್ಕೋಬೇಡಿ, ನಾವು ರಚನಾ ಮೇಡಮ್ಗೆ ಹೆಲ್ಪ್ ಮಾಡಿದ್ದೀವಿ ಅಂತಾಳೆ ಸ್ಟೆಲ್ಲಾ. ಆಗ ಸಿಟ್ಟಿಂದ ದೇವಿ ಕೈ ಮುಷ್ಟಿ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.